ರಾಘವ್ ಮತ್ತು ಅನು ಇಬ್ರು ಪ್ರೀತಿಸಿ ಮದುವೆ ಆಗಿರ್ತಾರೆ. ಮದುವೆ ಆಗಿ ಎರಡು ವರ್ಷ ಆದಮೇಲೆ ಅವ್ರಿಗೊಂದು ಪುಟ್ಟ ಹೆಣ್ಣು ಮಗು ಹುಟ್ಟುತ್ತೆ. ಹೆಣ್ಣು ಮಗುವಿನ ಜನ್ಮ ಕೊಟ್ಟು ಅನುಗೆ ಡೆಲಿವರಿ ಟೈಮ್ನಲ್ಲಿ ಅವಳು ಡೆತ್ ಆಗ್ಬಿಡ್ತಾಳೆ. ಆಗ ರಾಘವ್ ಮತ್ತೆ ಪಾಪು ಒಂಟಿ ಆಗ್ಬಿಡ್ತಾರೆ ಇಬ್ರು. ರಾಘವ್ಗೆ ಪಾಪುನ ನೋಡ್ಕೊಳ್ಳೋಕೆ ತುಂಬಾ ಕಷ್ಟ ಆಗುತ್ತೆ. ಹೇಗೋ ಹೇಗೋ ಮಾಡಿ ಪಾಪುನ ದೊಡ್ಡವಳನ್ನಾಗಿ ಮಾಡ್ತಾನೆ. ಆದ್ರೆ ಹೋಗ್ತಾ ಹೋಗ್ತಾ ರಾಘವ್ಗೆ ಆಫೀಸ್ ಕೆಲಸ, ವರ್ಕ್ ಪ್ರೆಷರ್ ಮೇಲೆ ಮಗು ಮೇಲೆ ಕಾಳಜಿ ವಹಿಸೋಕೆ ಆಗೋದಿಲ್ಲ. ಅದಕ್ಕೆ ಅವನು ಒಂದು ನಿರ್ಧಾರ ಮಾಡ್ತಾನೆ. ಏನು ಅಂತ ನೋಡೋಣ ಬನ್ನಿ.
ಪಾಪು, ಊಟ ಮಾಡಿದ್ಯಾ ನೀನು?
ಹ್ಞೂ ಪಪ್ಪ, ಮಾಡಿದೆ. ಪಪ್ಪ, ಮಮ್ಮಿ ಎಲ್ಲಿದ್ದಾರೆ? ಪ್ರತಿದಿನ ನಿನ್ನ ಮಮ್ಮಿನ ಕೇಳಿದಾಗ ಈ ಫೋಟೋ ಹತ್ರ ಕರ್ಕೊಂಡು ಬಂದು ನಿಲ್ಲಿಸ್ತೀಯ, ಇವರೇ ಇವರೇ ಅಂತೀಯ. ಅಂದ್ರೆ ಮಮ್ಮಿ ಏನು ಮಾತಾಡೋದೇ ಇಲ್ಲ.
ನಿಮ್ಮ ಮಮ್ಮಿ ದೇವ್ರ ಹತ್ರ ಹೋಗಿದ್ದಾರೆ. ಅವರು ನಿನಗೋಸ್ಕರ ಅಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ಹೋಗಿದ್ದಾರೆ ಪುಟ್ಟ.
ಹೌದಾ? ಯಾವಾಗ ಬರ್ತಾರೆ?
ಹ್ಞೂ, ಬರ್ತಾರೆ ಇನ್ನು ಒಂದು ಎರಡು ಮೂರು ದಿವಸ.
ಆ, ಸರಿ ಪಪ್ಪ, ನಾನು ಪಕ್ಕದ ಮನೆ ಫ್ರೆಂಡ್ ಜೊತೆ ಆಟ ಆಡ್ತೀನಿ, ಓಕೆನಾ?
ಸರಿ ಕಣಮ್ಮ, ಹುಷಾರು ಪುಟ್ಟ.
ಓಕೆ, ಬಾಯ್.
ಅನು, ನಿನ್ನನ್ನು ಕಳ್ಕೊಂಡು ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಅದರಲ್ಲೂ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟು ನೀನು ಹೊರಟೋಗ್ಬಿಟ್ಟೆ. ಅವಳನ್ನ ನೋಡೋದು ಒಂದು ಕಡೆ ಆದರೆ ನೀನು ಕಳ್ಕೊಂಡಿರೋ ದುಃಖನೇ ನಂಗೆ ತುಂಬ ಜಾಸ್ತಿ ಆಗಿಬಿಟ್ಟಿದೆ Anu. I miss you Anu, I love you. ನಿನ್ನ ಈ ಪ್ಲೇಸ್ನಲ್ಲಿ ಇನ್ನೊಬ್ಬರನ್ನ ರೀಪ್ಲೇಸ್ ಮಾಡೋಕ್ಕೆ ನನಗೆ ಖಂಡಿತ ಇಷ್ಟ ಇಲ್ಲ. ಆದರೆ ನಮ್ಮ ಮಗುವಿನ ಭವಿಷ್ಯ, ಜೀವನ, ದಿನನಿತ್ಯದ ಕರ್ಮಗಳನ್ನು ಮಾಡೋಕೆ ಒಂದು ಹೆಣ್ಣು, ಅವಳಿಗೆ ಒಂದು ತಾಯಿ ಅವಶ್ಯಕತೆ ಇದೆ. ಅದಕ್ಕೆ ನಾನು ಇನ್ನೊಂದು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಮನಸ್ಸಾರೆ ನನಗೆ ಆಗೋಕ್ಕಿಷ್ಟ ಇಲ್ಲ. ಅವಳು ಪ್ರತಿದಿನ ಕೇಳ್ತಾಳೆ, ಮಮ್ಮಿ ಎಲ್ಲಿ, ಮಮ್ಮಿ ಎಲ್ಲಿ ಅಂತ. ಏನು ಅಂತ ಹೇಳೋದು? ಇನ್ನೂ ಬರ್ತಾಳೆ, ಎರಡು ಮೂರು ದಿನ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ರಾಘವ್ ಒಂದು ನಾಲ್ಕೈದು ದಿವಸ ಬಿಟ್ಟು ಒಂದು ಹುಡುಗಿನ, ರೂಪಾ ಅನ್ನೋ ಹುಡುಗಿನ ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಬರ್ತಾನೆ.
ರೂಪ, ನಾನು ಹೇಳ್ತಾ ಇದ್ನಲ್ಲ, ನನ್ನ ಮೊದಲನೇ ಹೆಂಡತಿ ಇದ್ದಾಳೆ ಅನು ಅಂತ, ಇವಳೆ. ಇಲ್ಲಿ ಫೋಟೋ ಹಾಕಿದ್ದೀನಲ್ಲ, ಇವಳೆ ಅನು ಅಂತ. ನಮ್ಮ ಮಗಳು ಸ್ಕೂಲಿಗೆ ಹೋಗಿದ್ದಾಳೆ. ಅವಳು ಸ್ಕೂಲಿಂದ ಬಂದಮೇಲೆ ನಿನಗೆ ಪರಿಚಯ ಮಾಡಿಸ್ತೀನಿ, ಓಕೆನಾ?
ಸರಿ, ಆಯ್ತು ರೀ. ರಾಘವ್ ಮದುವೆ ಆಗುವಾಗ ರೂಪನಿಗೆ ಎಲ್ಲ ಕಂಡೀಷನ್ಸ್ ಮಾಡಿನೇ ಮದುವೆ ಆಗಿರ್ತಾನೆ. ಅಂದರೆ ನನ್ನ ಮಗಳಿದ್ದಾಳೆ, ಅವಳನ್ನ ನೋಡ್ಕೊಳ್ಳೋಕೆ ಅಂತಾನೆ ನಾನು ಒಂದು ತಾಯಿನ ಹುಡುಕ್ತಾ ಇದ್ದೀನಿ, ಸೊ ನೀನು ಅವಳಿಗೆ ತಾಯಿ ಆಗಿ ಇರಬೇಕು ಅಂತ. ರೂಪ ಸ್ಟಾರ್ಟಿಂಗಲ್ಲಿ ಅವಳನ್ನ ಚೆನ್ನಾಗಿ ನೋಡ್ಕೋತಿರ್ತಾಳೆ. ಹೋಗ್ತಾ ಹೋಗ್ತಾ ಏನಾಗುತ್ತೆ ನೋಡೋಣ ಬನ್ನಿ. ಪಪ್ಪ, ಸ್ಕೂಲಿಂದ ಬಂದೆ ನಾನು.
ಹಾಂ, ಬಾ ಅಮ್ಮ ಬಾ.
ಇವ್ರು ಯಾರು?
ನೀನು ಯಾವಾಗಲೂ ಕೇಳ್ತಾ ಇರ್ತಿಲ್ಲ ಮಮ್ಮಿ ಎಲ್ಲಿ, ಮಮ್ಮಿ ಎಲ್ಲಿ ಅಂತ, ಇವರೇ ನಿನ್ನ ಮಮ್ಮಿ. ಇನ್ಮೇಲಿಂದ ನೀನು ಇವ್ರನ್ನ ಮಮ್ಮಿ ಅಂತಾನೆ ಕರಿಬೇಕು.
ಆದ್ರೆ ಫೋಟೋದಲ್ಲೇ ಬೇರೆ ಇದ್ದಾರೆ, ನೋಡೋಕೆನೆ ಬೇರೆ ಇದಾರಲ್ಲ ಇವರು.
ಹಾಂ, ಅದು ಸ್ವಲ್ಪ ಚೇಂಜ್ ಕಾಣಿಸುತ್ತೆ ಪುಟ್ಟ. ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಇವರು ಇನ್ಮೇಲಿಂದ ನಿನಗೆ ಊಟ ಮಾಡಿಸ್ತಾರೆ, ಸ್ನಾನ ಮಾಡಿಸ್ತಾರೆ, ಓದಿಸ್ತಾರೆ. ಆಮೇಲೆ ನಿನಗೆ ಬೇಕು ಬೇಡಗಳನ್ನೆಲ್ಲ ಇವರೇ ನಿನ್ ಇನ್ಮೇಲೆ ನೋಡ್ಕೊಳ್ತಾರೆ, ಆಯಿತಾ?
ಸರಿ ಪಪ್ಪ.
ಹ್ಮ್, ಬಾ, ಆ, ತಿಂಡಿ ತಿಂಡಿಯ ಪುಟ್ಟ, ಬಾ, ನಿನ್ಗೆ ಏನ್ ಬೇಕು ಹೇಳು, ನಾನು ಮಾಡ್ಕೊಡ್ತೀನಿ. ಇಲ್ಲ ಮಮ್ಮಿ, ನಾನು ಮಧ್ಯಾಹ್ನ ಲಂಚ್ ಬಾಕ್ಸ್ ಖಾಲಿ ಮಾಡಿದ್ದೆ, ಇವಾಗ ನನಗೆ ಮ್ಯಾಗಿ ಬೇಕು, ಮಾಡ್ಕೊಡ್ತೀರಾ? ಸರಿ ಬಾ, ಬ್ಯಾಗ್ ಬಿಚ್ಚಿಡು, ನಾನು ನಿನಗೆ ಕೈ ಕಾಲು ಮುಖ ತೊಳಸ್ತೀನಿ, ಮ್ಯಾಗಿ ಮಾಡ್ಕೊಡ್ತೀನಿ, ಮ್ಯಾಗಿ ತಿನ್ನುವಂತೆ, ಸರಿನಾ? ದಿನಗಳು ಕಳೀತಾ ಇದ್ದಂಗೆ ರೂಪ ಪಿಂಕಿನ ತುಂಬ ಚೆನ್ನಾಗಿ ನೋಡ್ಕೋತಿರ್ತಾಳೆ. ಅವಳಿಗೆ ಊಟ ಮಾಡಿಸೋದು, ಸ್ನಾನ ಮಾಡಿಸೋದು, ತಲೆ ಬಾಚೋದು, ಸ್ಕೂಲಿಗೆ ಕಳ್ಸೋದು, ಎಲ್ಲ ಜವಾಬ್ದಾರಿಗಳು ರೂಪಾನೇ ನಿಭಾಯಿಸ್ತಿರ್ತಾಳೆ. ಪಿಂಕಿ, ಸ್ಕೂಲಲ್ಲಿ ಹೋಮ್ವರ್ಕ್ ಕೊಟ್ಟಿದ್ರಲ್ಲ, ಹೋಮ್ವರ್ಕ್ ಮಾಡ್ದ್ಯಾನಮ್ಮ? ಇಲ್ಲ ಮಮ್ಮಿ, ಇವಾಗ ಇನ್ನೂ ಸ್ವಲ್ಪ ಮಾಡೋದಿದೆ. ನನ್ಗೆ ಯಾಕೋ ತುಂಬ ಹೊಟ್ಟೆ ಹಸಿತಾ ಇದೆ, ನನಗೆ ತಿನ್ನೋಕೆ ಏನಾದರೂ ಮಾಡ್ಕೊಡ್ತೀರಾ? ಸರಿ, ರೋಸ್ಟೆಡ್ ಬ್ರೆಡ್ ಮಾಡ್ಕೊಡ್ಲಾ? ವಾವ್, ರೋಸ್ಟೆಡ್ ಬ್ರೆಡ್ ನಂಗೆ ತುಂಬ ಇಷ್ಟ. ಅದನ್ನ ಚೀಸ್ ಜೊತೆ ಹಚ್ಕೊಂಡು ತಿಂತಾ ಇದ್ರೆ ತುಂಬ ಚೆನ್ನಾಗಾಗುತ್ತೆ. ಸರಿ, ಮಾಡ್ಕೊಂಡು ಬನ್ನಿ. ಓಕೆ, ನೀನು ಇಲ್ಲೇ ಕೂತಿರು, ನಾನು ಫಟ್ ಅಂತ ಹೋಗಿ ಮಾಡ್ಕೊಂಡು ಬರ್ತೀನಿ, ಆಯ್ತಾ? ಸರಿ ಮಮ್ಮಿ. ಪಿಂಕಿ ಮತ್ತೆ ರೂಪ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡಿರ್ತಾರೆ. ಪಿಂಕಿ ಏನ್ ಹೇಳ್ತಾಳೆ ರೂಪ ಅದನ್ನೇ ಮಾಡ್ಕೊಡೋದು. ತುಂಬಾ ಚೆನ್ನಾಗಿ ನೋಡ್ಕೋತಿರ್ತಾಳೆ ಪಿಂಕಿನ ಸ್ಟಾರ್ಟಿಂಗಲ್ಲಿ. ಆದ್ರೆ ಹೋಗ್ತಾ ಹೋಗ್ತಾ ಒನ್ ಇಯರ್ ಆಗುತ್ತೆ. ಒನ್ ಇಯರ್ ಆದ್ಮೇಲೆ ರೂಪ ಪ್ರೆಗ್ನೆಂಟ್ ಆಗ್ಬಿಡ್ತಾಳೆ. ಆಗ ಅವಳಿಗೆ ಸ್ವಲ್ಪ ಅವಳ ಮೇಲೆ ಕಾಳಜಿ ಕಮ್ಮಿ ಆಗ್ಬಿಡುತ್ತೆ. After one year Roopa pregnant ಆದ್ಮೇಲೆ ಪಿಂಕಿ ಸ್ಕೂಲಿಂದ ಬಂದ್ಮೇಲೆ ನನಗೆ ತಿಂಡಿ ಮಾಡ್ಕೊಡಿ ಅಂತ ಕೇಳ್ತಾಳೆ. ಮಮ್ಮಿ, ನನಗೆ ಏನಾದರೂ ತಿನ್ನೋಕೆ ಮಾಡ್ಕೊಡಿ, ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ. ಲಂಚ್ ಬಾಕ್ಸು ಕೂಡ ನೀವು ಇವತ್ತು ಏನೂ ಕೊಟ್ಟಿರಲಿಲ್ಲ. ಏನು ಲಂಚ್ ಬಾಕ್ಸ್ ಏನೂ ಕೊಟ್ಟಿರ್ಲಿಲ್ವಾ? ನಿಮ್ಮಪ್ಪನಿಗೆ ಹೇಳಿರ್ಲಿಲ್ವಾ ನಾನು ಅಲ್ಲೇ ಹೊರಗಡೆ ಏನಾದರೂ ಕೊಡಿಸಿ ಅಂತ? ಕೊಡಿಸ್ಲಿಲ್ವಾ ಅವರು? ಇವಾಗ ನನಗೆ ಆಗೋದಿಲ್ಲ, ನಿನ್ಗೆ ಯಾಕೋ ತುಂಬ ಸುಸ್ತು ಅನ್ನಿಸ್ತಾ ಇದೆ. ಬ್ರೆಡ್ ಇದೆ ನೋಡು, ನೀನೇ ಮಾಡ್ಕೊಂಡು ತಿನ್ನೋಗು, ರೋಸ್ಟೆಡ್ ಬ್ರೆಡ್. ಯಾಕೆ ಮಮ್ಮಿ ಹೇಗೆ ಹೇಳ್ತಿದ್ದೀರಾ? ನೀವು ನನ್ನನ್ನು ಇಷ್ಟು ದಿನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ, ಊಟ ತಿಂಡಿ ಸ್ನಾನ ಮಾಡಿಸ್ತಿದ್ರಿ. ಇವಾಗ ಇವಾಗ ನೀವು ನನಗೆ ಸ್ನಾನನೂ ಮಾಡಿಸೋದಿಲ್ಲ, ಊಟನೂ ಮಾಡಿಸ್ತಾ ಇಲ್ಲ. ನಂಗೆ ತುಂಬ ಬೇಜಾರಾಗುತ್ತೆ ಮಮ್ಮಿ. ಹ್ಮ್ ನಾನು ಮೊದ್ಲಿನ ಥರ ಅಲ್ಲ ಇವಾಗ. ಇವಾಗ ನನ್ನ ಹೊಟ್ಟೆಲಿ ಇನ್ನೊಂದು ಪಾಪು ಬೆಳೀತಾ ಇದೆ, ಅದನ್ನು ನಾನು ಕೇರ್ ಮಾಡ್ಬೇಕಲ್ವಾ? ಅದಕ್ಕೂ ಕೇರ್ ಮಾಡ್ಬೇಕು ತಾನೇ? ಪಾಪುನ ಮತ್ತೆ ನೀವು ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋದಿಲ್ವಾ ಹಾಗಾದ್ರೆ? ಇಲ್ಲ. ರೂಪ ಪಿಂಕಿ ಮುಂದೆ ಖಡಾಖಂಡಿತವಾಗಿ ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಡ್ತಾಳೆ. ಆದ್ರೆ ಪಾಪ ಪಿಂಕಿ ತುಂಬಾ ಬೇಜಾರಿಂದ ಅವಳು ಅಳ್ತಾ ಕೂತ್ ಬಿಡ್ತಾಳೆ. ಅಪ್ಪನ ಅಪ್ಪನ ಎದುರಿಗೂ ಈ ವಿಷಯನ ಅವಳು ಹೇಳೋದಿಲ್ಲ. ಮಮ್ಮಿ, ನೀವು ಇದನ್ನೆಲ್ಲ ಮಾತಾಡ್ತಿರೋದನ್ನ ಕೇಳಿಸ್ಕೊಂಡು ನಂಗೆ ತುಂಬಾ ಅಳು ಬರ್ತಾ ಇದೆ. ನಿಜವಾಗ್ಲೂ ನೀವು ನನಗೆ ಊಟ ತಿಂಡಿ ಮಾಡಿಸೋದಿಲ್ವಾ ಹಾಗಿದ್ರೆ? ಏಯ್, ನಿನ್ಗೊಮ್ಮೆ ಹೇಳಿದ್ರೆ ಅರ್ಥ ಆಗಲ್ವೇನೆ? ಹೋಗು, ನಿನ್ ಕೆಲಸ ಏನಿದೆ ನೋಡ್ಕೊ, ನನ್ನ ತಲೆ ತಿನ್ಬೇಡ. ರೂಪ ಹೀಗೆ ಬೈದು ಪಿಂಕಿನ ಅಲ್ಲಿಂದ ಕಳಿಸ್ಬಿಡ್ತಾಳೆ. ದಿನಗಳು ಕಳೀತಾ ಇದ್ದ ಹಾಗೆ ರೂಪನ ವರ್ತನೆಗಳು ತುಂಬಾ ಕ್ರೂರವಾಗಿ ನಡೀತಾ ಇರುತ್ತೆ. ಅವಳಿಗೆ ಅವರಪ್ಪ ಇದ್ದಾಗ ಮಾತ್ರ ಪ್ರೀತಿ ತೋರಿಸೋದು, ಅವರಪ್ಪ ಇಲ್ದಾಗ ಅವಳಿಗೆ ಮನೆ ಕೆಲಸನೆಲ್ಲ ಹಚ್ಚೋದು, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು, ಎಲ್ಲ ಕೆಲಸನೂ ಮಾಡಿಸ್ತಿರ್ತಾಳೆ ಪಿಂಕಿ ಹತ್ರ ರೂಪ. ಪಾಪ ಪಿಂಕಿ ಅದನ್ನೆಲ್ಲ ಅವರಪ್ಪನಿಗೆ ಹೇಳ್ದೇನೆ ಒಬ್ಳೇ ಅಳ್ತಾ ಕೂತಿರ್ತಾಳೆ.
ಆ ಫೋಟೋದಲ್ಲಿರೋ ಮಮ್ಮಿ ಈ ಮಮ್ಮಿ ಅಲ್ಲ, ಅವರೇ ಬೇರೆ, ಇವಳೇ ಬೇರೆ. ತುಂಬಾ ಕೆಟ್ಟದಾಗಿ ನನ್ನ ಜೊತೆ ವರ್ತನೆ ಮಾಡ್ತಿದ್ದಾರೆ ಈ ಮಮ್ಮಿ. ಪಪ್ಪನಿಗೆ ಈ ವಿಷಯ ಹೇಳಬೇಕು ಅಂದ್ರೆ ಬೇಡ, ಪಾಪು ಇದೆ ಹೊಟ್ಟೆಯಲ್ಲಿ. ಪಪ್ಪ ಮತ್ತೆ ಸಿಟ್ಟು ಮಾಡಿಕೊಂಡು ಅವ್ರ ಜೊತೆ ಜಗಳ ಆದ್ರೂ ಮಾಡಬಹುದು. ಈ ಚಿಕ್ಕ ಮಗು ಪಿಂಕಿಗೆ ಇರುವಷ್ಟು ಕರುಣೆನೂ ರೂಪನಿಗೆ ಇರೋದಿಲ್ಲ. ಅಷ್ಟು ಕೆಟ್ಟದಾಗಿ ಪಾಪು ಜೊತೆ ವರ್ತನೆ ಮಾಡ್ತಿರ್ತಾಳೆ ರೂಪ. ರೂಪ ಮತ್ತೆ ರಾಘವ್ ಹೊರಗಡೆ ಹೋಗಿರ್ತಾರೆ. ಅವ್ರು ಇಲ್ಲದೆ ಇರೋ ಸಮಯದಲ್ಲಿ ಪಿಂಕಿ ಜೋರಾಗಿ ಒಂದು ಕತ್ಲೆ ರೂಮಲ್ಲಿ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಅಲ್ಲಿಗೆ ರಾಘವ್ ಬರ್ತಾನೆ.
ಪಿಂಕಿ, ಪಿಂಕಿ, ಯಾಕಮ್ಮ ಇಷ್ಟು ಜೋರಾಗಿ ಅಳ್ತಾ ಇದೀಯಾ? ಯಾಕೆ, ಏನಾಯ್ತು ನಿನಗೆ? ಸ್ಕೂಲಲ್ಲಿ ಯಾರಾದರೂ ಏನಾದರೂ ಅಂದ್ರಾ? ನಿಮ್ಮ ಮಿಸ್ ಏನಾದರೂ ಬೈದ್ರಾ, ಹೊಡೆದ್ರಾ ಹೇಳು.
ಇಲ್ಲ ಪಪ್ಪ, ಹಾಗೇನೂ ಇಲ್ಲ. ನೀವು ಹೊರಗಡೆ ಹೋಗಿದ್ರಲ್ವಾ, ಇಷ್ಟು ಬೇಗ ಬಂದ್ಬಿಟ್ರಿ?
ಹ್ಞೂ, ಅದು ಏನೋ ಅರ್ಜೆಂಟ್ ಕೆಲಸದ ಮೇಲೆ ಆಫೀಸ್ ಕಾಲ್ ಬಂತು, ಅದಕ್ಕೆ ನಾನು ಆಫೀಸ್ಗೆ ಹೋಗಬೇಕು. ಸೊ ಅದಕ್ಕೆ ಬಂದೆ. ನೀನು ಯಾಕೆ ಅಳ್ತಾ ಇದೀಯಾ ಹೇಳು?
ಏನೂ ಇಲ್ಲ ಪಪ್ಪ, ನನ್ನ ಫ್ರೆಂಡು ನನ್ನ ಜೊತೆ ಸ್ಕೂಲಲ್ಲಿ ಜಗಳ ಮಾಡಿದ್ಲು. ಅವಳು ನನ್ನ ಬೆಸ್ಟ್ ಫ್ರೆಂಡು, ಅದಕ್ಕೆ ಅಳ್ತಾ ಇದೆ ಅಷ್ಟೇ. ಪಿಂಕಿ ಅವರಪ್ಪನಿಗೆ ಏನೋ ಒಂದು ಸುಳ್ಳು ಹೇಳಿ ಕನ್ವಿನ್ಸ್ ಮಾಡ್ಬಿಡ್ತಾಳೆ.
ಅಯ್ಯೋ ಮಗಳೇ, ಇಷ್ಟೇನಾ ಪುಟ್ಟ, ನಾನು ಹೆದರು ಬಿಟ್ಟಿದೆ ಯಾಕೆ ಅಂತ. ಹೋಗ್ಲಿ ಬಿಡು, ನಾಳೆ ನಾನು ಅವಳ ಜೊತೆ ನಿನ್ನ ಮಾತಾಡಿಸ್ತೀನಿ, ಆಯಿತಾ? ಬಾ, ಊಟ ಮಾಡೋಣ.
ಸರಿ ಪಪ್ಪ. ರೂಪನಿಗೆ ಸೆವೆನ್ ಮಂತ್ ಆಗಿರುತ್ತೆ. ಅದರೊಳಗೆ ಒಂದಿನ ಇದ್ದಕ್ಕಿದ್ದ ಹಾಗೆ ಜೋರಾಗಿ ಹೊಟ್ಟೆ ನೋವು ಬರಕ್ ಸ್ಟಾರ್ಟ್ ಆಗುತ್ತೆ. ಅಮ್ಮ, ಯಾಕೋ ತುಂಬಾ ಹೊಟ್ಟೆ ಪೇನ್ ಆಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಅಯ್ಯೋ ದೇವ್ರೇ, ಇವ್ರಿಗಾದ್ರೂ ಕಾಲ್ ಮಾಡಿ ಫೋನ್ ಮಾಡ್ತೀನಿ, ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಂತ. ಅವಳು ತಕ್ಷಣ ಅವಳ ಗಂಡನಿಗೆ ಫೋನ್ ಮಾಡಿ ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ, ನನ್ಗೆ ಹೊಟ್ಟೆ ಪೇನ್ ಆಗ್ತಾ ಇದೆ ಅಂತ ಕಾಲ್ ಮಾಡ್ತಾಳೆ. ಅಲ್ಲಿಗೆ ರಾಘವ್ ಓಡೋಡಿ ಬರ್ತಾನೆ.
ರೂಪಾ, ಏನಾಯ್ತು? ಇಷ್ಟು ಅರ್ಜೆಂಟಾಗಿ ಕಾಲ್ ಮಾಡಿದೆ, ಬರಕ್ಕೆ ಹೇಳಿದೆ, ಏನಾಯ್ತು?
ಯಾಕೋ ಗೊತ್ತಿಲ್ಲ ರೀ, ಇದ್ದಕ್ಕಿದ್ದ ಹಾಗೆ ಹೊಟ್ಟೆ ತುಂಬಾ ಪೇನ್ ಆಗ್ತಾ ಇದೆ ನನಗೆ, ತಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ.
ಸರಿ ಸರಿ, ನಡಿ ಹೋಗೋಣ.
ರೂಪಾ ಮತ್ತೆ ರಾಘವ್ ಅಲ್ಲಿಂದ ಸೀದಾ ಹಾಸ್ಪಿಟಲ್ಗೆ ಹೋಗ್ತಾರೆ.
ಏನಾಗಿದೆ ಅಮ್ಮ?
ಸರ್, ಯಾಕೋ ಗೊತ್ತಿಲ್ಲ, ಇವಾಗ ನಾನು ಸೆವೆನ್ ಮಂತ್ ಪ್ರೆಗ್ನೆಂಟ್. ಇಷ್ಟು ದಿನ ನನ್ನ ಪ್ರೆಗ್ನೆನ್ಸಿ ಚೆನ್ನಾಗೇ ಇತ್ತು, ಆದರೆ ಇದ್ದಕ್ಕಿದ್ದಾಗೆ ಇವತ್ತು ತುಂಬಾ ಹೊಟ್ಟೆ ಪೇನ್ ಆಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾನು ಅರ್ಜೆಂಟಾಗಿ ಹಾಸ್ಪಿಟಲ್ಗೆ ಬಂದೆ.
ಹೌದಾ, ಸರಿ, ನಾನು ಚೆಕಪ್ ಮಾಡ್ತೀನಿ. ಸರ್, ನೀವು ಹೊರಗಡೆ ಇರಿ ಸ್ವಲ್ಪ.
ಆಯಿತು ಡಾಕ್ಟರ್, ನಾನು ಹೊರಗಡೆನೇ ವೇಟ್ ಮಾಡ್ತಾ ಇರ್ತೀನಿ.
ಯಾಕಮ್ಮ, ಏನಾದರೂ ನೀವು ತಿಂದಿದ್ದೀರಾ? ನೆನಪು ಮಾಡ್ಕೊಳ್ಳಿ. ಪಪಾಯ ಆ ಥರ ಏನಾದರೂ ತಿಂದಿದ್ರೆ ಹೀಗಾಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿ, ನೆನಪು ಮಾಡ್ಕೊಳ್ಳಿ ಏನು ತಿಂದಿದ್ದೀರಾ ಅಂತ.
ಅಂದ್ರೆ ಪಪ್ಪಾಯ ತಿನ್ಬಾರ್ದಾ ಸರ್ ಇವಾಗ?
ಇಲ್ಲ ಅಮ್ಮ, ಏಯ್ಟ್ ಟು ನೈನ್ ಮಂತ್ಸ್ ಆಗೋವರೆಗೂ ತಿನ್ನಲೇ ಹೋಗಬಾರ್ದು. ಹಾಗೇನಾದರೂ ತಿಂದರೆ ಪಾಪುಗೆ ತುಂಬ ಎಫೆಕ್ಟ್ ಆಗುತ್ತೆ.
ಅಯ್ಯೋ ಸರ್, ನನಗೆ ಗೊತ್ತಿಲ್ಲದೆ ನಾನು ಪಪ್ಪಾಯ ತಿನ್ಬಿಟ್ಟೆ. ನನಗೆ ಪಪ್ಪಾಯ ಅಂದ್ರೆ ತುಂಬಾ ಇಷ್ಟ ಸರ್.
ಓ ಮೈ ಗಾಡ್, ಇರಿ ನಾನೊಂದು ಸತಿ ನಿಮಗೆ ಸ್ಕ್ಯಾನ್ ಮಾಡ್ತೀನಿ, ನೋಡೋಣ ಏನಿದೆ ಅಂತ, ಓಕೆನಾ?
ಸರಿ ಡಾಕ್ಟರ್. ಡಾಕ್ಟರ್ ಸ್ಕ್ಯಾನ್ ಎಲ್ಲ ಮಾಡಿ ರಿಪೋರ್ಟ್ನ ರಾಘವ್ಗೆ ಹೇಳ್ತಾರೆ.
ಇಲ್ಲಿ ರೂಪಾ ಪೇಷಂಟ್ ಕಡೆಯವ್ರು ಯಾರು? ಬನ್ನಿ ಈ ಕಡೆ.
ಹಾಂ ಡಾಕ್ಟರ್ ಹೇಳಿ, ನಾನೇ ನಾನೇ ಅವ್ರ ಹಸ್ಬೆಂಡ್.
ಹೌದಾ, ಓಕೆ. ಅವರು ಪಪಾಯ ತಿಂದ್ಬಿಟ್ಟಿದ್ದಾರೆ, ಅದಕ್ಕೆ ಮಗು ಹೊಟ್ಟೆಯಲ್ಲೇ ತೀರ್ ಹೋಗಿದೆ. ಆಮೇಲೆ ಅವ್ರಿಗೆ ಇನ್ನೊಂದು ಮಗು ಆಗೋ ಚಾನ್ಸಸ್ ತುಂಬ ಕಡಿಮೆ ಇದೆ. ಅಂದರೆ ಅವ್ರದ್ದು ಗರ್ಭಕೋಶದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ. ಇವತ್ತು ಸ್ಕ್ಯಾನ್ ಮಾಡಿದಾಗ ಗೊತ್ತಾಯಿತು, ಅದಕ್ಕೆ ಅದು ಪಪ್ಪಾಯ ತಿನ್ನೋದಕ್ಕೆ ತೀರ್ ಹೋಗಿದೆ ಬೇಬಿ. ನೋಡಿ, ನೀವು ಬೇರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನೋಡಿ, ಓಕೆನಾ? ನಾವು ನಮ್ಮ ಕೈಲಾದಂತಹ ಪ್ರಯತ್ನ ಮಾಡಿದ್ದೀವಿ, ಎಲ್ಲ ಚೆನ್ನಾಗಿ ಚೆಕಪ್ ಮಾಡಿದ್ದೀವಿ, ಓಕೆನಾ?
ಅಯ್ಯೋ ಸರ್, ಹಾಗಿದ್ರೆ ನನ್ನ ಮಗು ಇಲ್ವಾ ಇವಾಗ? ಸರ್ ಎಂಥ ಕೆಲಸ ಆಯಿತು ಸರ್. ಸರ್ ಪ್ಲೀಸ್ ಹೇಗಾದರೂ ಮಾಡಿ ನನ್ನ ಮಗುನ ಉಳಿಸ್ಕೊಡಿ ಸರ್, ಹೇಗಾದರೂ ಮಾಡಿ.
ನೋ ನೋ ಚಾನ್ಸ್, ಇವಾಗ ಆಲ್ರೆಡಿ ಬೇಬಿ ಹೋಗಿದೆ, ಏನೂ ಮಾಡೋಕ್ಕಾಗೋದಿಲ್ಲ. ಸಾರಿ, ನನಗೆ ಇನ್ನೊಂದು ಪೇಷಂಟನ್ನು ನೋಡಬೇಕು. ನಿಮಗೆ ಡಿಸ್ಚಾರ್ಜ್ ಬರ್ಕೊಡ್ತೀನಿ, ಓಕೆನಾ? ನೀವು ಮನೆಗೆ ಹೋಗಬಹುದು.
ಡಾಕ್ಟರ್ ರಾಘವ್ ಜೊತೆ ಮಾತಾಡೋದನ್ನೆಲ್ಲ ರೂಪ ಕೇಳಿಸ್ಕೊಂಡ್ಬಿಡ್ತಾಳೆ. ಅವಳಿಗೆ ತುಂಬ ದುಃಖ ಆಗುತ್ತೆ. ನಾನು ಎಷ್ಟು ದೊಡ್ಡ ತಪ್ಪು ಮಾಡಿಬಿಟ್ನಲ್ಲ ಅನ್ನೋ ಗಿಲ್ಟ್ ಅವಳಲ್ಲಿ ಕಾಡಕ್ಕೆ ಶುರುವಾಗುತ್ತೆ. ಅವಳಿಗೆ ಗೊತ್ತಾಗ್ಬಿಡುತ್ತೆ ನನಗೆ ಯಾಕೆ ನನ್ನ ಮಗು ಹೊಟ್ಟೆಲೇ ತೀರ್ ಹೋಯ್ತು ಅಂತ. ಅಂದರೆ ಪಿಂಕಿನ ನಾನು ಅಷ್ಟು ಕೆಟ್ಟದಾಗಿ ಅವಳ ಜೊತೆ ವರ್ತನೆ ಮಾಡಿದೆ, ಅವಳನ್ನ ಸ್ವಂತ ಮಗಳ ಥರ ಸ್ಟಾರ್ಟಿಂಗ್ ಎಲ್ಲ ನೋಡಿಕೊಂಡು ತನಗೊಂದು ಮಗು ಹುಟ್ಟುತ್ತಾ ಇದೆ ಅನ್ನೋ ಅಬ್ಬರದಲ್ಲಿ ತನ್ನ ಹೊಟ್ಟೆಯಲ್ಲಿ ಒಂದು ಮಗು ಬೆಳೀತಾ ಇದೆ ಅಂದ ತಕ್ಷಣ ಅವಳು ಪಿಂಕಿ ಮೇಲೆ ಪ್ರೀತಿನ ಕಡಿಮೆ ಆಗ್ಬಿಡುತ್ತೆ. ಅವಾಗ ಅದಕ್ಕೆ ನನ್ನ ಮಗು ಹೀಗಾಯ್ತೇನೋ ಅಂತ ಅವಳ ಮನಸ್ಸಲ್ಲಿ ಅವಳೇ ಅಂದ್ಕೊಂಡು ತನ್ನ ತಪ್ಪಿನ ಅರಿವು ತನಗಾಗುತ್ತೆ. ಆವಾಗ ಅವಳು ಒಂದು ನಿರ್ಧಾರ ಮಾಡ್ತಾಳೆ, ಇನ್ಮೇಲೆ ನಾನು ಪಿಂಕಿನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ನನ್ನ ಸ್ವಂತ ಮಗಳ ಥರ ನೋಡ್ಕೋಬೇಕು. ನನ್ನ ಹೊಟ್ಟೆಲಿ ಅಕಸ್ಮಾತ್ ಇನ್ನೊಂದು ಮಗು ಹುಟ್ಟಿದ್ರು ಕೂಡ ನಾನು ಇವಳನ್ನು ಯಾವತ್ತೂ ಬಿಟ್ಕೊಡ್ಬಾರ್ದು ಅನ್ನೋ ಆಸೆ ಅವಳಲ್ಲಿ ಹುಟ್ಟುತ್ತೆ. ರೀ, ನಾನು ಡಾಕ್ಟರ್ ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡೆ. ನನ್ಗೆ ಇನ್ನೊಂದು ಮಗು ಹುಟ್ಟಾದ್ರೂ ಹುಟ್ಟಲಿ, ಹುಟ್ಟದೇ ಇದ್ರೂ ಪರವಾಗಿಲ್ಲ, ಪಿಂಕಿ ಇದ್ದಾಳಲ್ಲ ಅಷ್ಟೇ ಸಾಕು.
ಸರಿ ಬಿಡು.
ಆವಾಗಿಂದ ರೂಪಾ, ರಾಘವ್, ಪಿಂಕಿ ತುಂಬ ಖುಷಿ ಖುಷಿಯಾಗಿರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ನಮ್ಮ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.